ಹೌದಪ್ಪ ನಮ್ಗೆ ಎ ಬಿ ಸಿ ಡಿ ಅಂದರೆ ಏನು ಅಂತ ಗೊತ್ತಿಲ್ಲ ಯಾಕಂದರೆ ಎಸ್ ಎಸ್ ಎಲ್ ಸಿ ಓದಿರೋರು ನೀವು ಡಬಲ್ ಡಿಗ್ರಿ ಮಾಡಿರೋರು ಎ ಬಿ ಸಿ ಡಿ ಅಂದರೆ ನಮಗೆ ಗೊತ್ತಿಲ್ಲ ನಿಜ ಎ ಬಿ ಸಿ ಡಿ ಅಂದರೆ ನಮ್ಗೆ ಗೊತ್ತಿಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಡಬಲ್ ಡಿಗ್ರಿ ಮಾಡಿರೋರು ನೀವು ಎ ಬಿ ಸಿ ಡಿ ಅಂದರೆ ಏನು ಅಂತ ಗೊತ್ತಿದೆ ನೀವು ಸರ್ಕಾರಿ ಜಾಗಗಳನ್ನು ಪಾರ್ಟಿಷನ್ ಮಾಡ್ತಿರಲ್ಲ ಎ ಶೆಡ್ಯೂಲ್ ಚೌಡ್ರೆಡ್ಡಿಯವರು ಬಿ ಶೆಡ್ಯೂಲ್ ಬಾಲಾಜಿ ರೆಡ್ಡಿಯವರು ಸಿ ಶೆಡ್ಯೂಲ್ ಮಿಸ್ಟರ್ ಎಂ ಸಿ ಸುಧಾಕರ್ ಹದಿನಾಲ್ಕು ಹದಿನಾಲ್ಕು ಸೈಟು ಪಾರ್ಟಿಷನ್ ಮಾಡಿದ್ರಲ್ಲ ಈ ಮೂರೂ ಶೆಡ್ಯೂಲ್ಗಳನ್ನ ಡೀಡ್ ಮಾಡಿರೋದು ಡೀಡ್ ಯಾರಿಗೆ ಸರ್ಕಾರಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳು ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ಗೆ ಡೀಡ್ ಮಾಡಿದಿರಲ್ಲ ಈಗ ಅರ್ಥ ಆಯ್ತಲ್ಲ ಎ ಅಂದರೆ ಏನು ಬಿ ಅಂದ್ರೆ ಏನು ಸಿ ಅಂದರೆ ಏನು ಡಿ ಅಂದ್ರೆ ಏನು ಎ ಶೆಡ್ಯೂಲು ಬಿ ಶೆಡ್ಯೂಲು ಸಿ ಶೆಡ್ಯೂಲ್ ಈ ಮೂರು ಮೂರು ಶೆಡ್ಯೂಲ್ಗಳನ್ನು ಸೇರಿ ಇವತ್ತು ಡೀಡ್ ಮಾಡಿಲ್ಲ ಎ ಬಿ ಸಿ ಡಿ ಅಂದರೆ ಅರ್ಥ ಆಯ್ತಲ್ಲ ಈಗ ನಮ್ಮ ಚಿಂತಾಮಣಿ ನಾಗರಿಕರಿಗೆ ಅರ್ಥ ಆಗಬೇಕು ಅದಕ್ಕೆ ನನಗೆ ಗೊತ್ತಿಲ್ಲ ಎ ಬಿ ಸಿ ಡಿ ಅಂದರೆ ನನಗೆ ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ ಎ ಬಿ ಸಿ ಡಿ ಅಂದರೆ ನನಗೇನು ಗೊತ್ತಿಲ್ಲ ಆದರೆ ಎ ಅಂದರೆ ಏನು ಬಿ ಅಂದರೆ ಏನು ಸಿ ಅಂದರೆ ಏನು ಡಿ ಅಂದರೆ ಏನು ಇವ್ರಿಗೆ ಚೆನ್ನಾಗಿ ಗೊತ್ತಿದೆ ಅದರ ಪ್ರಕಾರ ಚೌಡರೆಡ್ಡಿ ಅವರಿಗೆ ಎ ಶೆಡ್ಯೂಲು ಬಾಲಾಜಿ ರೆಡ್ಡಿ ಅವರಿಗೆ ಬಿ ಶೆಡ್ಯೂಲು ಸುಧಾಕರ್ ರೆಡ್ಡಿ ಅವರಿಗೆ ಸಿ ಶೆಡ್ಯೂಲು ಈ ಮೂರು ಶೆಡ್ಯೂಲ್ಗಳನ್ನು ಸೇರಿ ಒಂದು ಟ್ರೀಡ್ ಮಾಡಿದೆ ಎ ಬಿ ಸಿ ಡಿ ಅರ್ಥ ಸಿಕ್ಕಿದೆ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಇದರ ಜೊತೆಗೆ ಇವತ್ತು ಪೊಲೀಸ್ ಇಲಾಖೆ ಸಂಪೂರ್ಣ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ನಮ್ಮ ತಾಲೂಕಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಸತ್ತಿದೆ ಇವತ್ತು ಯಾರು ಇಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ ಹಾಗಾಗಿ ನಾವು ಈ ಒಂದು ನಗರ ಭಾಗದಲ್ಲಿ ಇವತ್ತು ನಗರ ಭಾಗದಲ್ಲಿರ್ತಕ್ಕಂಥ ನಾನು ಈಗಾಗಲೇ ನಾನು ಮಾನ್ಯ ಗೃಹ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟಿದ್ದೇನೆ ಮೊನ್ನೆ ಬಟ್ಲಳ್ಳಿಯಲ್ಲಿ ನಡೆರತಕ್ಕಂಥ ಘಟನೆ ಇರ್ಬೋದು ಮತ್ತು ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಇದಕ್ಕೆಲ್ಲ ಕಾರಣ ಚಿಂತಾಮಣಿ ಪೊಲೀಸ್ ಅನ್ನುವಂಥದ್ದನ್ನು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಮತ್ತು ಡಿ ಜಿ ಅವರಿಗೆ ತಕ್ಷಣ ಈ ಒಂದು ಡಿ ಎಸ್ ಪಿ ಅವರನ್ನ ಅಮಾನತ್ ಮಾಡಬೇಕು ಮತ್ತು ಇಲಾಖಾ ಒಂದು ವಿಚಾರಣೆ ಮಾಡಬೇಕು ಮತ್ತು ಇವರನ್ನ ವರ್ಗಾವಣೆ ಕೂಡ ಮಾಡಬೇಕು ಇಲ್ಲಿನ ಚಿಂತಾಮಣಿ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಇವತ್ತು ನೆಮ್ಮದಿಯಾಗಿರಬೇಕು ಇವತ್ತು ಪೊಲೀಸ್ ಠಾಣೆ ಒಳಗಡೆ ಹೋಗ್ಬೇಕಂದ್ರೆ ಇವತ್ತು ಭಯ ಆಗ್ತದೆ ಇವತ್ತು ರೌಡಿಗಳು ಭಯ ಇಲ್ಲ ಕೋಳಿ ಪಂದ್ಯ ಆಡೋರಿಗೆ ಭಯ ಇಲ್ಲ ಐ ಪಿ ಎಲ್ ಆಡೋರಿಗೆ ಭಯ ಇಲ್ಲ ಇಸ್ಪೀಟ್ ಆಡೋರಿಗೆ ಭಯ ಇಲ್ಲ ಅನೈತಿಕ ಚಟುವಟಿಕೆಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರು ಯಾರು ಒಳಗಡೆ ಹೋಗೋದಕ್ಕೆ ಭಯ ಇಲ್ಲ ಇವತ್ತು ನಾಗರಿಕರು ರೈತರು ಇವತ್ತು ಒಳಗಡೆ ಹೋಗ್ಬೇಕಾದ್ರೆ ಏನಾಗುತ್ತೋ ಏನಾಗುತ್ತೋ ಅಂತ ಅವರು ಜೀವ ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ ಹಾಗಾಗಿ ಇವತ್ತು ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇವತ್ತು ಎಚ್ಚೆತ್ಕೊಳ್ಬೇಕು ನಮ್ಮ ಐ ಜಿ ಅವರು ಎಚ್ಚೆತ್ತು ಕೊಡಬೇಕು ಯಾಕಂದ್ರೆ ನಾವು ಪದೇ ಪದೇ ನಾವು ಪ್ರತಿಯೊಂದಕ್ಕೂ ಕೂಡ ಎಸ್ ಪಿಗ ಫೋನ್ ಮಾಡೋಕ್ಕಾಗಲ್ಲ ಐ ಜಿ ಅವ್ರಿಗೆ ಫೋನ್ ಮಾಡೋಕ್ಕಾಗದಲ್ಲ ಇಲ್ಲಿ ಇವ್ರಿಗೆ ಹೇಳಬೇಕು ಇವರು ಆದರೆ ಒಂದು ಸೈಡ್ ಕೈಗೊಂಬೆಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಇದಕ್ಕೆ ನಮಗೆ ಶೀಘ್ರದಲ್ಲಿ ಒಂದು ಪರಿಹಾರ ಸಿಕ್ಕಬೇಕು ಅಂತೇಳಿ ಇವತ್ತು ನಾವು ಐ ಜಿ ಅವರಿಗೆ ಮತ್ತು ಡಿ ಜಿ ಅವರಿಗೆ ಮತ್ತು ನಮ್ಮ ಎಸ್ ಪಿ ಅವರಿಗೆ ಗೃಹ ಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡ್ತರೆ ಇವತ್ತು